ಬಿದ್ದು ಒದ್ದಾಡ್ತಾಯಿದ್ರು, ಹೊಟ್ಟೆ ನೋವು, ಬೆನ್ನೋವು. ರಾತ್ರಿ ಎರಡು ಗಂಟೆ ತೊಗೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾಯಿದ್ರು. ಡಾಕ್ಟ್ರಿಗೆ ಸ್ಕ್ಯಾನಿಂಗ್ ಮಾಡಿದ್ರೆ ಸ್ಕ್ಯಾನಿಂಗಲ್ಲಿ ಏನೂ ಸಿಗ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಸುಮಾರು ಎಪಿಸೋಡ್ ಮಾಡಿದ್ದೀನಿ. ಯಾಕೆ ಹೇಳ್ತೀನಿ ಅಂದರೆ, ಕೆಲವು ವಿಶೇಷವಾದ ವ್ಯಕ್ತಿಗಳು ಬಂದಾಗ ನಾವು ಹೇಳ್ಬೇಕು, ಅವರು ನಾವು ಮಾತಾಡಬೇಕು ಅಂತಾರೆ ಅವರು.
ಹಾಂ
ಯಾಕಂದರೆ ಈ ಥರ ತೊಂದರೆ ಎಷ್ಟೋ ಜನ ಅನುಭವಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ಕ್ಯಾನಿಂಗ್ ಮಾಡ್ತಾರೆ, ಸ್ಕ್ಯಾನಿಂಗ್ ಏನೂ ಸಿಗಲ್ಲ.
ಹ್ಞೂ
ಅದು ನೀವು ನೋಡೋಕ್ಕಾಗಲ್ಲ, ನಾನು ನೋಡೋಕ್ಕಾಗಲ್ಲ, ಯಾರೂ ನೋಡೋಕ್ಕಾಗಲ್ಲ, ಯಾರು ಹಿಡಿದು ತೋರ್ಸೋಕ್ಕಾಗಲ್ಲ.
ಹೌದು ಹೌದು.
ನಾವೇನೋ ಮಾಡ್ತೀವಿ, ನಾವೇನು ಟ್ಯಾಬ್ಲೆಟ್ ಕೊಡಲ್ಲ, ಇನ್ನೊಂದು ಕೊಡಲ್ಲ, ಮತ್ತೊಂದು ಕೊಡಲ್ಲ.
ಹ್ಞೂ ಹ್ಞೂ
ನಾನು ಏನೋ ಒಂದು ತೆಗೆದಿರ್ತೀನಿ, ಅದು ನನ್ನ ಕಣ್ಣಿಗೆ ಭಗವಂತ ಏನು ತೋರಿಸ್ ಗೋಚರ ಮಾಡ್ತಾನೆ, ಅದನ್ನು ರಿಮೂವ್ ಮಾಡಿದಾಗ ಅಲ್ಲಿ ಚೆನ್ನಾಗಿ ಆಗ್ತಾರೆ.
ಹ್ಞೂ
ನಾವು ಹೇಳಕ್ಕೆ ಹೋದರೆ ಇದು ನಿಜನಾ ಕ್ವಶನ್ ಮಾರ್ಕ್ ಹಾಕ್ಕೊಂಡು ಇಪ್ಪತ್ತೆಂಟು ಕ್ರಾಸ್ ಮಾಡ್ತಿರ್ತಾರೆ.
ಕೇರಳಗೆ ಹೋಗ್ಬಿಟ್ಟು ಬಂದೆ, ಭಗವತಿ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬಂದೆ, ಆಂಧ್ರಾಗೂ ಹೋಗ್ಬಿಟ್ಟು ಬಂದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸುಮಾರು ಕಡೆ ಸುತ್ತಾಡಿ ಸುತ್ತಾಡಿ ಸುಮಾರು ಎಂಟು ಲಕ್ಷದಿಂದ ಒಂಬತ್ತು ಲಕ್ಷ ರೂಪಾಯಿ ಬರೀ ಆಟೋ ಚಾರ್ಜ್ ಬಸ್ ಚಾರ್ಜ್ ಖರ್ಚು ಮಾಡಿದೀನಿ ಸರ್.
ಹ್ಞೂ ಸೊ ತುಂಬಾ ಖರ್ಚಾಗೈತೆ, ತುಂಬ ಖರ್ಚಾಗೈತೆ.
ಸುಮಾರು ಎಂಟು ಲಕ್ಷದಿಂದ ಒಂಬತ್ತು ಲಕ್ಷ ರೂಪಾಯಿ ಬರೀ ಆಟೋ ಚಾರ್ಜ್ ಬಸ್ ಚಾರ್ಜ್ ಖರ್ಚು ಮಾಡಿದೀನಿ ಸರ್.
ಹ್ಞೂ ಹ್ಞೂ ಓಕೆ.
ಕೊನೆ ಕೊನೆ ಗಳಿಗೆನಲ್ಲಿ ಸ್ವಾಮಿ ಭಗವಾನ್ ಸರ್ಗೆ ಕೊಡೋ ಕೊಡೋ ನಮ್ಮ ಹತ್ರ ದುಡ್ಡಿರ್ಲಿಲ್ಲ.
ಹ್ಞೂ
ಆಮೇಲೆ ನಮ್ಮ ಸ್ನೇಹಿತರ ಹತ್ರ ಈಸಿ ಅವ್ರಿಗೆ ಸ್ವಲ್ಪ ಸ್ವಲ್ಪ ಕಾಣಿಕೆ ಕೊಟ್ಟಿದ್ದೆ ಸರ್.
ಹ್ಞೂ ಹ್ಞೂ
ಅಷ್ಟರಲ್ಲಿ ಕ್ಯೂರ್ ಮಾಡಿದ್ರು.
ಹ್ಞೂ
ನಮ್ಮ ಮನೆ ದೇವರಿದ್ದಂಗೆ ನೀವು ಮತ್ತು ಆ ಭಗವಾನ್ ಸರ್ ಅವರು ಸರ್.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ ಭಗವಾನ್ ಸರ್ ಕಡೆಯಿಂದ ಒಬ್ಬರು result ಪಡ್ಕೊಂಡಿರೋರು, ಅವರೊಬ್ಬರು ಪತ್ರಕರ್ತರು. ಫಸ್ಟ್ ಮಾತಾಡಿಸ್ಬಿಡ್ತೀನಿ, ಆಮೇಲೆ ಅವ್ರು ಏನು ಸಮಸ್ಯೆ ಇತ್ತು ಅಂತ ಭಗವಾನ್ ಸರ್ ಹೇಳ್ತಾರೆ. ಸರ್ ನಮಸ್ಕಾರ.
ಆ ನನ್ನ ಹೆಸರು ದೀನದಯಾಳ್ ಅಂತ ಹೇಳಿ.
ಓಕೆ, ಹೇಳಿ ಸರ್.
ಹಲೋ,
ಹೇಳಿ, ಕೇಳಿಸ್ತಾ ಇದೆ, ಹೇಳಿ, ಮಾತಾಡಿ ಸರ್.
ನಮ್ಮ ಹೆಂಗಸರಿಗೆ ಸುಮಾರು ಇಪ್ಪತ್ತೇಳು ವರ್ಷ ಇಪ್ಪತ್ತೆಂಟು ವರ್ಷದಿಂದ ಮೈ ಹುಷಾರಿರ್ಲಿಲ್ಲ.
ಹ್ಞೂ ಹ್ಞೂ ಏನಾಗಿತ್ತು?
ಭೂತ ಭೂತ ಬಾಧೆ ಪ್ರೇತ ಬಾಧೆ ಇತ್ತು.
ಹ್ಞೂ ಹ್ಞೂ
ತ್ರೀ ಇಯರ್ಸ್ ಬ್ಯಾಕು ಈಗ ದೀಪಾವಳಿ ಅಮಾವಾಸ್ಯೆ ಬರುತ್ತಲ್ಲ, ಆವಾಗ ತಮ್ಮ ಚಾನಲ್ ನೋಡಿ ಮತ್ತೆ ಭಗವಾನ್ ಸರ್ ಕಡೆಯಿಂದ ಅದು ಕ್ಯೂರ್ ಮಾಡ್ಸಿದ್ವಿ.
ಹಾಂ ಹ್ಞೂ ಹ್ಞೂ
ಈಗ ಆರಾಮಾಗಿದ್ದಾರೆ ಸರ್ ಅವರು.
ಸೂಪರ್. ಏನಾಗಿತ್ತು ಅವ್ರಿಗೆ, ಯಾವ ಥರ ತೊಂದರೆ?
ಇವಾಗ ಎಲ್ಲಾ ಕಡೆನೂ ತೋರಿಸಿದ್ದೆ. ಸುಮಾರು ಸುಮಾರು ಇಪ್ಪತ್ತೇಳು ವರ್ಷ ಇಪ್ಪತ್ತೆಂಟು ವರ್ಷದಿಂದ ಎಲ್ಲಾ ಕಡೆ ಸುಮಾರು ಸುತ್ತಿ ಸುತ್ತಿ ಬೇಜಾರಾಗೋಗ್ಬಿಟ್ಟಿದ್ದೆ.
ಹ್ಞೂ ಓಕೆ.
ಆಮೇಲೆ ಕೊನೆಗೆ ನಿಮ್ಮ ಚಾನಲ್ ನೋಡಿದ ಮೇಲೆ ಭಗವಾನ್ ಸರ್ ಸಿಕ್ಕಿದ ಮೇಲೆ ನಾನು ಅವ್ರ ಕಡೆಯಿಂದ ಕ್ಯೂರ್ ಮಾಡ್ಸಿದ್ದೆ.
ಹ್ಞೂ
ಈಗ ಆರಾಮಾಗಿದ್ದಾರೆ ಸರ್ ಒಂದು ಎರಡು ವರ್ಷದಿಂದ.
ಹ್ಞೂ ಹ್ಞೂ ಒಳ್ಳೇದಾಯ್ತಲ್ಲ, ಮತ್ತೆ ಒಳ್ಳೇದಾಯ್ತು. ಓಕೆ.
ಕಡೆ ಒಂದು ಐದಾರು ತಿಂಗಳಿಂದ ನನಗೂ ಕೂಡ ಮೈ ಹುಷಾರಿರ್ಲಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಕಿವಿ ಕೇಳ್ತದೆ.
ಮೈ ಹುಷಾರಿರ್ಲಿಲ್ಲ ನನಗೂ ಕೂಡ.
ಹ್ಞೂ
ಅವ್ರ ಕಡೆ ತೋರಿಸ್ಕೊಂಡಿದ್ದೆ. ಇವಾಗ ಒಂದು ತಿಂಗಳಿಂದ ಆರಾಮಾಗಿದ್ದೀನಿ ಸರ್.
ಸೊ ಓಕೆ.
ಸುಮಾರು ಕಡೆ ನಾನು ಲಕ್ಷಗಟ್ಟಲೆ ದುಡ್ಡು ವ್ಯವಹಾರ ಇದೆಲ್ಲ ಕಳ್ಕೊಂಡ್ಬಿಟ್ಟು ಭಾರಿ ಪರದಾಡ್ಬಿಟ್ಟಿದ್ದೆ ಸರ್.
ಹ್ಞೂ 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 ಹ್ಞೂ
ಈಗ ಆ, ಭಗವಾನ್ ಸರ್ ಸಿಕ್ಕಿದ ಮೇಲೆ ಇವಾಗ ಆರಾಮಾಗಿದ್ದೀವಿ ಸರ್.
ಓಕೆ, ಒಳ್ಳೇದಾಗಲಿ ಸರ್, ನಮಸ್ಕಾರ.
ಹಾ
ಒಳ್ಳೇದಾಗಲಿ, ನಮಸ್ಕಾರ.
ಹೌದು ಸರ್.
ನಮಸ್ಕಾರ, ಒಳ್ಳೇದಾಗಲಿ, ಒಳ್ಳೇದಾಗಲಿ ತಮಗೆ.
ಹೌದು ಸರ್, ಇವಾಗ ತಮ್ಮ ಚಾನಲ್ ನೋಡಿದ ಮೇಲೆ ನನಗೆ ಗೊತ್ತಾಯ್ತು ಸರ್. ಅದ್ರ ಬಗ್ಗೆ ನನಗ್ ಗೊತ್ತಾಗಿರ್ಲಿಲ್ಲ.
ಹ್ಞೂ
ಇದು ಕೇರಳಕ್ಕೆ ಹೋಗ್ಬಿಟ್ಟು ಬಂದೆ, ಭಗವತಿ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬಂದೆ, ಆಂಧ್ರಾಗೂ ಹೋಗ್ಬಿಟ್ಟು ಬಂದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸುಮಾರು ಕಡೆ ಸುತ್ತಾಡಿ ಸುತ್ತಾಡಿ ಸುಮಾರು ಎಂಟು ಲಕ್ಷದಿಂದ ಒಂಬತ್ತು ಲಕ್ಷ ರೂಪಾಯಿ ಬರೀ ಆಟೋ ಚಾರ್ಜ್ ಬಸ್ ಚಾರ್ಜ್ ಖರ್ಚು ಮಾಡಿದೀನಿ ಸರ್.
ಹ್ಞೂ ಸೊ ತುಂಬಾ ಖರ್ಚಾಗೈತೆ, ತುಂಬ ಖರ್ಚಾಗೈತೆ.
ಸುಮಾರು ಎಂಟು ಲಕ್ಷದಿಂದ ಒಂಬತ್ತು ಲಕ್ಷ ರೂಪಾಯಿ ಬರೀ ಆಟೋ ಚಾರ್ಜ್ ಬಸ್ ಚಾರ್ಜ್ ಖರ್ಚು ಮಾಡಿದೀನಿ ಸರ್.
ಹ್ಞೂ ಹ್ಞೂ ಓಕೆ.
ಕೊನೆ ಕೊನೆ ಗಳಿಗೆನಲ್ಲಿ ಸ್ವಾಮಿ ಭಗವಾನ್ ಸರ್ಗೆ ಕೊಡೋ ಕೊಡೋ ನಮ್ಮ ಹತ್ರ ದುಡ್ಡಿರ್ಲಿಲ್ಲ.
ಹ್ಞೂ
ಆಮೇಲೆ ನಮ್ಮ ಸ್ನೇಹಿತರ ಹತ್ರ ಈಸಿ ಅವ್ರಿಗೆ ಸ್ವಲ್ಪ ಸ್ವಲ್ಪ ಕಾಣಿಕೆ ಕೊಟ್ಟಿದ್ದೆ ಸರ್.
ಹ್ಞೂ ಹ್ಞೂ
ಅಷ್ಟರಲ್ಲಿ ಕ್ಯೂರ್ ಮಾಡಿದ್ರು.
ಹ್ಞೂ
ನಮ್ಮ ಮನೆ ದೇವರು ಇದ್ದಂಗೆ ನೀವು ಮತ್ತು ಆ, ಭಗವಾನ್ ಸರ್ ಅವರು ಸರ್.
ನೋಡಿ, ತುಂಬ ಒಳ್ಳೆ ವಿಚಾರ, ನೀವು ಇಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದೀರಾ. ಒಳ್ಳೇದಾಗಲಿ ಸರ್, ನಮಸ್ಕಾರ. ಓಕೆ.
Thanks sir, thanks sir.
ಹಾಂ, ಸ್ವಲ್ಪ ಕಿವಿ ಸ್ವಲ್ಪ ಕೇಳೋದು ಕಮ್ಮಿ ಅನಿಸುತ್ತೆ, ವಾಯ್ಸ್ ಸ್ವಲ್ಪ ಟ್ರಾಫಿಕಲ್ಲಿದ್ದಾರೆ, ಹಂಗಾಗಿ ವಾಯ್ಸು ಕೇಳಿಸ್ತಾ ಇಲ್ಲ.
ಹೌದು ಹೌದು ಹೌದು
ಬಟ್ ಅವರು ಭಗವತಿ, kerala bhagavati ತಾಯಿ ಹತ್ರ ಎಲ್ಲ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡ್ಬಂದಿದ್ದೀನಿ, ಏನೂ ಆಗಿರಲಿಲ್ಲ ಅಂತ ಹೇಳ್ತಾವ್ರೆ.
ಹೌದು
ಏನು ತೊಂದರೆ ಇತ್ತು ಸರ್ ಇವ್ರದ್ದು?
ಸರ್, ಇವರು ಹಿರಿಯ ಪತ್ರಕರ್ತರು, ಒಂದು ನಲವತ್ತೈವತ್ತು ವರ್ಷ ಅಂತ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವರು ಎಲ್ಲೆಲ್ಲಿ ಅಡ್ರೆಸ್ ಕೊಡ್ತಾರೆ, ಕೇರಳ, ಕರ್ನಾಟಕ, ತಮಿಳ್ನಾಡು ಎಲ್ಲ ಕಡೆ ದೇವಸ್ಥಾನಗಳಿಗೆ ಕರ್ಕೊಂಡೋಗಿ ಪೂಜೆಗಳು ಮಾಡಿಸಿ, ಮಂತ್ರ ಹಾಕ್ಸಿ, ಇನ್ನೊಂದು ಮಾಡಿ ಮಾಡಿದೆ. ಆ ಯಮ್ಮ ಸಾಯೋ ಸ್ಟೇಜ್ಗೆ ಹೋಗ್ಬಿಟ್ಟಿದ್ರು ಕಂಪ್ಲೀಟು.
ಓಕೆ, ಅವ್ರ ಮಿಸ್ಸಸ್ಸು.
ಹಾಂ, ಸಾಯೋ ಸ್ಟೇಜ್ಗೆ ಅಂದರೆ ಇವರು ಅಷ್ಟು ಖರ್ಚು ಮಾಡೋಷ್ಟು ಶಕ್ತಿ ಇಲ್ಲ, ಆಲ್ರೆಡಿ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ, ಎಲ್ಲ ಕಳ್ಕೊಂಡವ್ರೆ. ಹ್ಞೂ
ಆ ಯಮ್ಮನಿಗೆ ಹೊಟ್ಟೆ ನೋವು, ರಾತ್ರಿ ನಿದ್ದೆ ಬರಲ್ಲ, ಬಿದ್ದು ಒತ್ತಾಡೋದು, ತಲೆ ಕೆಡಿಸಿ ಇದಕ್ಕೆ ಸೀರಿಯಸ್ ಆಗೋದು, ತಗೊಂಡು ಹಾಸ್ಪಿಟ್ಲಿಗೆ ಓಡೋಗ್ಬೇಕು, ಈ ಥರ ಪರಿಸ್ಥಿತಿ ಇತ್ತು.
ಹ್ಞೂ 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 ಹ್ಞೂ
ಇವರು ಎರಡು ಮೂರು ವರ್ಷದಿಂದ ಅವರು ಯೂಟ್ಯೂಬ್ನ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯೂಟ್ಯೂಬ್ನ ನೋಡಿದ ಮೇಲೆ ಏನಾಗಿದೆ, ಈಗ ಅವ್ರಿಗೆ ಸ್ವಲ್ಪ ಕಿವಿ ಕೇಳ್ತಲ್ಲ, ಮಾತಾಡೋದು ಅವ್ರ ಮಾತು ಕನ್ವರ್ಸೇಷನ್ ಕರೆಕ್ಟಾಗಿ ಗೊತ್ತಾಗಲ್ಲ.
ಹ್ಞೂ ಹೌದು ಹೌದು.
ಆಮೇಲೆ ನನ್ನ ಹತ್ರ ಯೂಟ್ಯೂಬ್ ನೋಡಿದ್ಮೇಲೆ ಬಂದರು, ಹಿಂಗೆ ಹಿಂಗೆ ಸರ್ ನನ್ನ ಪತ್ರಕರ್ತರು ಅಂತ.
ಹ್ಞೂ
ನಾನು ಹೇಳಿದೆ ಒಂದೇ ಮಾತು, ನೀವು ಪತ್ರಕರ್ತರಾಗಲಿ ಇನ್ನೊಬ್ಬರಾಗಲಿ ನಾವು ಮಾಡೋ ಕೆಲಸ ಮಾಡೇ ಮಾಡ್ತೀವಿ, ಒಳ್ಳೇದು ಮಾಡಬೇಕು, ನನ್ನ ಕೈಯಲ್ಲಾಗಿದ್ದು ಮಾಡೇ ಮಾಡ್ತೀವಿ.
ಹ್ಞೂ ಹ್ಞೂ
ನೀವೆಲ್ಲಾದರೂ ಓಟ್ ಬಂದಿರಿ, ನನಗೆ ಸಂಬಂಧಪಟ್ಟಿದ್ದೇನಿದೆ ನಾನು ತೆಗೆದುಕೊಡ್ತೀನಿ, ನಾನು ಹಿಂಗೆ ಮಾಡ್ಕೊಡ್ತೀನಿ ಹಂಗೆ ಮಾಡ್ಕೊಡ್ತೀನಿ ಅಂತ ನಾನು ಹೇಳಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಈ ಪತ್ರಕರ್ತರುಗಳು ಇವರೆಲ್ಲರೂ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ.
ಮಾತು ಜಾಸ್ತಿ.
ಅದಕ್ಕೋಸ್ಕರ ನಾನು ಮತ್ತೆ ಸ್ಟ್ರಿಕ್ಟಾಗಿ ಹೇಳಿದೆ, ಸ್ವಾಮಿ ನೀವೇನು ಮಾಡ್ತೀರಾ ಮಾಡಿ, ನಿಮ್ಮ ಮೇಲೆ ನಂಬಿಕೆ ಐತೆ ಅಂದರು.
ಹ್ಞೂ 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 ಹ್ಞೂ
ಮಾಡಿಕೊಟ್ಟೆ, ಸೂಪರ್ ಆಗಿದ್ದಾರೆ. ಎರಡು ತಿಂಗಳಿಂದ ನಾನು ಬೇರೆ ಒಂದು ತಿಂಗಳಿಂದ ಬೇರೆ ವೀಡಿಯೋದಲ್ಲಿ ಕೂತಿರಲಿಲ್ಲ, ಚೆನ್ನಾಗಾಗಿದ್ದಾರೆ.
ಹ್ಞೂ ಹೌದು, ಹ್ಞೂ ಹ್ಞೂ
ಚೆನ್ನಾಗಾದ್ಮೇಲೆ ಈಗ ಇವರು ತೊಂದರೆಗಳಿದ್ದಿದ್ದಕ್ಕೆ ಇವರು ಮತ್ತೆ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಞೂ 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 ಅವ್ರ ಮಿಸ್ಸಸ್ನು ಸರಿ ಆದಮೇಲೆ.
ಇವ್ರಿಗೂ ರೆಡಿ ಮಾಡಿಕೊಟ್ಟೆ.
ಹ್ಞೂ
ನಾನು ಡೈರೆಕ್ಟಾಗಿ ಬಂದು ಸ್ಟುಡಿಯೋದಲ್ಲೇ ಮಾತಾಡ್ತೀನಿ ಅಂತ ಇದ್ದರು.
ಹ್ಞೂ
ನಾನಂದೆ ಇಲ್ಲ, ತುಂಬ ದೂರ ಆಗುತ್ತೆ, ಬೇಡ, ನಾನು ಫೋನ್ ಮಾಡಿಕೊಡ್ತೀನಿ, ನೀವು ಮಾತಾಡಿ, ಏನು ತೊಂದರೆ ಇಲ್ಲ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಲಕ್ಷಾಂತರ ರೂಪಾಯಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಕಳ್ಕೊಂಡು ಕೊನೆಗೆ ಇವ್ರು ಏನು ಮಾಡಿದ್ರು, ಇವರಿಂದ ಏನು ಬೆನಿಫಿಟ್ಟು ಅಂದರೆ ಅವ್ರ ಹೆಂಡ್ತಿಗೆ ಅಟೆಂಡ್ ಮಾಡಿದ್ಮೇಲೆ, ಅವ್ರ ಹೆಂಡ್ತಿಗೆ ಹೆಚ್ಚಿಗೆ ಮೂರ್ನಾಲ್ಕು ತಿಂಗಳಾಯ್ತು ಅಟೆಂಡ್ ಮಾಡಿದ್ಮೇಲೆ,
ಹ್ಞೂ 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 ಹ್ಞೂ
ಮಾಡೋದಕ್ಕಿಂತ ಮುಂಚೆ ಇವ್ರು ಏನು ಮಾಡಿದ್ರು, ನನ್ನ Swadesh Media ದು ಒಂದು ಇಪ್ಪತ್ತೈದು ಎಪಿಸೋಡು ಇವರು ಟೀಮ್ ನೋಡಿದೆ.
ಹ್ಞೂ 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 ಓಕೆ. ಹ್ಞೂ
ಇವರು ಟೀಮ್ ನೋಡಿ ನನಗೆ ಇವ್ರು ಎಲ್ಲರಿಗಿಂತ ಡಿಫ್ರೆಂಟ್ ಆಗಿದೆಯಲ್ಲ ಇವ್ರ ಕೆಲಸ ಅಂತ ಯೋಚನೆ ಮಾಡಿ ನನ್ನ ಹತ್ರ ಬಂದು ಕೂತ್ಕೊಂಡು ಸಾಯಂಕಾಲ ಏಳು ಗಂಟೆಯಲ್ಲಿ ಡಿಸ್ಕಸ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅವಾಗಿನ್ನ ಇವ್ರ ಹೆಂಡತಿ ಕೇಸ್ ಕೊಟ್ಟಿಲ್ಲ ನನಗೆ.
ಓಕೆ. ಹಾಂ.
ಡಿಸ್ಕಸ್ ಏನೇನು ಮಾಡ್ತೀರಾ ನೀವು, ಯಾವ ಥರ ಮಾಡ್ತೀರಾ ಅಂದರು.
ಹ್ಞೂ
ಈ ಥರ ಮಾಡಿದ್ದೀನಿ, ಇಷ್ಟು ಸಾವಿರ ಕೇಸ್ ಅಟೆಂಡ್ ಮಾಡಿದ್ದೀನಿ, ಮತ್ತು ನೀವು ಯಾಕೆ ಟಿ ವಿಲಿ ಕೂತ್ಕೊಳ್ತಾ ಇಲ್ಲ ಅಂದರು.
ಹ್ಞೂ ಹ್ಞೂ
ನನಗೆ ಇಷ್ಟ ಇಲ್ಲ ಪಬ್ಲಿಸಿಟಿ, ನನಗೆ ಇಷ್ಟ ಆಗಿಲ್ಲ.
ಹ್ಞೂ ಹ್ಞೂ
ಇದು ಒಬ್ಬರು ಸ್ನೇಹಿತರ ಮುಖಾಂತರ ಇಲ್ಲಿ ಒಳ್ಳೊಳ್ಳೆ ಸ್ವಾಮೀಜಿ ಕೂತ್ಕೋತಾರೆ ಅಂತ ಅಂದ್ಬಿಟ್ಟು ನನಗೆ ಇಂಟ್ರೊಡ್ಯೂಸ್ ಮಾಡಿದ್ರು.
ಹ್ಞೂ
ಏನೊಂದು ನಾಲ್ಕು ಜನ ಪರಿಚಯ ಆಗಲಿ ಅಂದ್ಬಿಟ್ಟು ನಾನು ಕೂತ್ಕೊಂಡೆ, ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಹ್ಞೂ
ನಾನು ಜಾಸ್ತಿ ಪಬ್ಲಿಸಿಟಿಗೆ ಬರೋಕ್ಕೆ ಇಷ್ಟಪಡಲ್ಲ ಅಂದೆ.
ಹ್ಞೂ
ಆಮೇಲೆ ಇಲ್ಲ, ನಿಮಗೆ ನಮ್ಮ ಕಮಿಟಿಯಿಂದ ಅವರು ಯಾವುದೋ ಈಶಾ ಫೌಂಡರ್ಸು ಫೌಂಡೇಶನ್ ಅಂತಲೇ ಯಾವುದೋ ಒಂದು ಸಂಸ್ಥೆ ಮಾಡ್ಕೊಂಡವ್ರೆ.
ಹ್ಞೂ ಓಕೆ.
ಆ ಫೌಂಡೇಶನಿಂದ ನನಗೆ ಗಣರಾಜ್ಯೋತ್ಸವಕ್ಕೆ
ಹ್ಞೂ ಹ್ಞೂ
ಒಂದು ಸನ್ಮಾನ ಮಾಡಬೇಕಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ರು.
ಓಕೆ. ಹಾಂ ಹಾಂ.
ಆಮೇಲೆ ಇನ್ನೊಂದು ದಿವಸ ಬಂದು ಒಂದು ಲೆಟ್ರ್ ತೊಗೊಂಬಂದು ಸಿಗ್ನೇಚರ್ ಮಾಡಿಸ್ಕೊಂಡು ಡೇಟ್ ಕೊಟ್ಬಿಟ್ಟು, ಏನು ಎಕ್ಸ್ಪೆಕ್ಟೇಷನ್ ಮಾಡಲಿಲ್ಲ, ಕಾಫಿ ಕೊಟ್ಟರೆ ಕುಡ್ಕೊಂಡು ಇಟ್ಕೋದ್ರು.
ಹ್ಞೂ ಹ್ಞೂ ಹ್ಞೂ
ಸರ್ ಆ ಡೇಟಿಗೆ ನಾನು ಕಾಯ್ತವ್ರೆ, ನನಗೆ ನಾನು ಮರ್ತುಬಿಟ್ಟಿದ್ದೀನಿ, ನಾನು ಹೋಗೋಕ್ಕಾಗಲಿಲ್ಲ ನಾನು ಹೋಗೋಕ್ಕಾಗಲಿಲ್ಲ.
ಹ್ಞೂ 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 ಹ್ಞೂ
ಕೊನೆಗೆ ಅವರು ಗಣರಾಜ್ಯ ಹೋಗಲಿಲ್ಲ ಅಂದ್ಬಿಟ್ಟು ಒಂದು ವಾರ ಬಿಟ್ಕೊಂಡು ನನ್ನ ಹಿಂದೆ ಇದೆ ನೋಡಿ ಇಲ್ಲಿ, ಹಾಂ ಹಾಂ ಅದನ್ನು ಮನೆಗೆ ತಗೊಂಡು ಬಂದು ಕೊಟ್ಟು ಒಂದು ಹದಿನೈದು ದಿವಸ ಕಳೆದ ಮೇಲೆ ನನ್ನ ಮಿಸಸ್ಗೆ ಈ ಥರ ತೊಂದರೆ, ಈ ಥರ ಕಷ್ಟದಲ್ಲಿದ್ದೀನಿ, ತುಂಬ ಇದು.
ಹ್ಞೂ ಹ್ಞೂ ಓ, ಕನ್ನಡ ಕರ್ನಾಟಕ ಪ್ರತಿಭಾ ವರ್ಧಕ ಅಕಾಡೆಮಿ. ಓಕೆ. ಹ್ಞೂ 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 ಹ್ಞೂ
ಪಾಪ ಅವ್ರಿಗೇನೋ ಒಂದು ಬಾಂಧವ್ಯದಲ್ಲಿ ಅವ್ರಿಗೇನೋ ಒಂದು ಅಮೌಂಟ್ ತೊಗೊಂಡು ಅದು ಮಾಡಲೇಬೇಕು, ಖರ್ಚು ಮಾಡಲೇಬೇಕಾಗತ್ತಲ್ವ, ಮಾಡಿಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅವ್ರ ಮಿಸಸ್ಸು ಎಷ್ಟೋ ವರ್ಷ, ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಕಷ್ಟಪಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವಾಗ ತುಂಬ ಚೆನ್ನಾಗಿದ್ದಾರೆ. ಕೊನೆಗೆ ಅವ್ರಿಗೂ ಈಗ ರೆಡಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಈಗ ಐದು ದಿವಸದಿಂದ ಅವರು ಚೆನ್ನಾಗಿದ್ದಾರೆ.
ಸೂಪರ್.
ಅವ್ರೇನಂದರೆ ನಾನು ಬರ್ತೀನಿ ಮಾತಾಡೋಕ್ಕೆ ಅಂತಂದರು.
ಹ್ಞೂ
ಸ್ವಲ್ಪ ಅವ್ರಿಗೆ ಕಿವಿ ಕೇಳಿಸಲ್ಲ, ಪಾಪ ದೂರದಿಂದ ಬರಬೇಕು, ಬೇಡ ಸರ್ ಆರಾಮಾಗೆ ಫೋನ್ ಕಾಲಲ್ಲಿ ಮಾತಾಡಿ, ಏನು ತೊಂದರೆ ಇಲ್ಲ ಅಂತ ಎಲ್ಲ ಹೇಳಿದ್ಮೇಲೆ ಮಾತಾಡಿಸ್ದೆ.
ಹೌದು. ಹ್ಞೂ ಹ್ಞೂ
ತುಂಬ ಚೆನ್ನಾಗಿದ್ದಾರೆ.
ಇಲ್ಲ, ತುಂಬ ಅವ್ರಿಗೆ result ಸಿಕ್ಕಿದೆ.
ಏನಕ್ಕೆ ಅಂದರೆ ಪ್ರತಿಯೊಂದು ದೇವರು, ದಿಂಡ್ರು, ಇನ್ನೊಂದು ಹಾಸ್ಪಿಟ್ಲು ಇದೇ ಕೆಲಸಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಕೆಲವು ಟೈಮ್ ಈ ಕೆಟ್ಟ ದರಿದ್ರಗಳು ಹೊರಗಡೆ ಹೋಗಬೇಕು, ಹೋಗೋವರೆಗೂ ಬಿಡುಗಡೆ ಸಿಕ್ಕಲ್ಲ.
ಹ್ಞೂ ಹೌದು.
ಅವ್ರ ಟೈಮ್ ಬರಬೇಕು, ಆ ಟೈಮ್ ಬಂತು, ಚೆನ್ನಾಗಾದರು.
ಹ್ಞೂ ಹ್ಞೂ
ಅವ್ರಿಗೂ ಎಪ್ಪತ್ತು ವರ್ಷ,
ಓಕೆ, ಏಜ್ ಆಗಿದೆ. ಹ್ಞೂ
ಅವ್ರ ಮಿಸಸ್ಗೂ ಅರವತ್ತೆಂಟು ವರ್ಷ.
ಹ್ಞೂ ಹ್ಞೂ
ಪಾಪ ಈ ವಯಸ್ಸಲ್ಲಿ ಈಗ ಯಾರು ಚೆನ್ನಾಗಾಗಿರೋದು ಅವ್ರಿಗೆ ಖುಷಿ ಆಗ್ತಾಯಿದೆ.
ಯಾಕಂದರೆ ಸುಮಾರು ಸುತ್ತಿದ್ದಾರೆ, ಒಂಬತ್ತು ಲಕ್ಷ ಖರ್ಚು ಮಾಡಿದ್ದೀನಿ ಅಂದರು ಅವರು.
ಹೌದು
ಇವಾಗ ನಿಮ್ಮನ್ನು ನಮ್ಮ ದೇವ್ರ ಲೆಕ್ಕಕ್ಕೆ ಅವರು ಈಕೆ ಮಾತಾಡಿಬಿಟ್ರು. ಅಂದರೆ ಅವರು ಅಷ್ಟೊಂದು ಅವ್ರಿಗೆ ಒಂದು ಆತ್ಮತೃಪ್ತಿ ಸಿಕ್ಕಿದೆ ನಿಮ್ಮ ಹತ್ರ ಒಂದು ಕೆಲಸ ಆದಮೇಲೆ.
ಹೌದು ಹೌದು.
ಸಂತೋಷವಾಗಿ ಅವ್ರು ಮಾತಾಡವ್ರೆ. ಓಕೆ, ಇದೊಂದು ಅಂದರೆ ಅವರಲ್ಲಿ ಏನಿದ್ದಿದ್ದು ಸರ್ ಸಮಸ್ಯೆ? ನೀವು ಈ ಸಮಸ್ಯೆನೇ ಅವ್ರ ಒಳಗಡೆ ಏನಿತ್ತು ಅಂತ ಹೇಳಿಲ್ಲ.
ಅವರಲ್ಲಿ ಟೋಟಲ್ಲಿ ನಾ ನಾಲ್ಕು ಆತ್ಮಗಳು ಆ ಎಮ್ಮನ್ನು ಲಾಕ್ ಮಾಡಿತ್ತು.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಆತ್ಮಗಳು ಬಾಡಿಯಿಂದ ಹೊರಗಡೆ, ಬಾಡಿ ಒಳಗಡೆ
ಹ್ಞೂ ಹ್ಞೂ
ಬಿದ್ದು ಒದ್ದಾಡ್ತಾಯಿದ್ರು. ಹೊಟ್ಟೆ ನೋವು, ಬೆನ್ನೋವು, ರಾತ್ರಿ ಎರಡು ಗಂಟೆ ತೊಗೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಡಾಕ್ಟ್ರಿಗೆ ಸ್ಕ್ಯಾನಿಂಗ್ ಮಾಡಿದ್ರೆ ಸ್ಕ್ಯಾನಿಂಗಲ್ಲಿ ಏನೂ ಸಿಗ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಸುಮಾರು ಎಪಿಸೋಡ್ ಮಾಡಿದ್ದೀನಿ. ಯಾಕೆ ಹೇಳ್ತೀನಿ ಅಂದರೆ, ಕೆಲವು ವಿಶೇಷವಾದ ವ್ಯಕ್ತಿಗಳು ಬಂದಾಗ ನಾವು ಹೇಳ್ಬೇಕು, ಅವರು ನಾವು ಮಾತಾಡಬೇಕು ಅಂತಾರೆ ಅವರು.
ಹಾಂ
ಯಾಕಂದರೆ ಈ ಥರ ತೊಂದರೆ ಎಷ್ಟೋ ಜನ ಅನುಭವಿಸ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಸ್ಕ್ಯಾನಿಂಗ್ ಮಾಡ್ತಾರೆ, ಸ್ಕ್ಯಾನಿಂಗ್ ಏನೂ ಸಿಗಲ್ಲ, ಸ್ಕ್ಯಾನಿಂಗ್ ಏನೂ ಸಿಗಲ್ಲ. ಆತ್ಮಗಳು ಹೆಂಗೆ ಸಿಗ್ತವೆ?
ಸಿಗಲ್ಲ.
ಅದು ನೀವು ನೋಡೋಕ್ಕಾಗಲ್ಲ, ನಾನು ನೋಡೋಕ್ಕಾಗಲ್ಲ, ಯಾರೂ ನೋಡೋಕ್ಕಾಗಲ್ಲ, ಯಾರು ಹಿಡಿದು ತೋರ್ಸೋಕ್ಕಾಗಲ್ಲ.
ಹೌದು ಹೌದು.
ನಾವು ಏನೋ ಮಾಡ್ತೀವಿ, ನಾವೇನು ಟ್ಯಾಬ್ಲೆಟ್ ಕೊಡಲ್ಲ, ಇನ್ನೊಂದು ಕೊಡಲ್ಲ, ಮತ್ತೊಂದು ಕೊಡಲ್ಲ.
ಹ್ಞೂ ಹ್ಞೂ
ನಾನು ಏನೋ ಒಂದು ತೆಗೆದಿರ್ತೀನಿ, ಅದು ನನ್ನ ಕಣ್ಣಿಗೆ ಭಗವಂತ ಏನು ತೋರಿಸ್ ಗೋಚರ ಮಾಡ್ತಾನೆ, ಅದನ್ನು ರಿಮೂವ್ ಮಾಡಿದಾಗ ಅಲ್ಲಿ ಚೆನ್ನಾಗಿ ಆಗ್ತದೆ.
ಹ್ಞೂ
ನಾವು ಹೇಳಕ್ಕೆ ಹೋದರೆ ಇದು ನಿಜನಾ ಕ್ವಶನ್ ಮಾರ್ಕ್ ಹಾಕ್ಕೊಂಡು ಇಪ್ಪತ್ತೆಂಟು ಕ್ರಾಸ್ ಮಾಡ್ತಿರ್ತಾರೆ.
<laughs> ಹ್ಞೂ ಹ್ಞೂ
ನಾನು ಅದಕ್ಕೆ ಇಂಥ ಕೇಸ್ಗಳೆಲ್ಲ ನಾನು ಯೂಟ್ಯೂಬಲ್ಲಿ ಹೇಳೋದಕ್ಕೂ ಬೇಜಾರಾಗ್ತದೆ. ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ವಿಚಿತ್ರವಾದ, ನೀವು ನಂಬೋದಕ್ಕೆ ಆಗಲ್ಲ ಅಂಥ ಎಪಿಸೋಡ್ಗಳು ನಾನು ಕೊಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಪ್ರತಿ ಎಪಿಸೋಡು ನನಗೆ ವಿಶೇಷವಾಗಿರಬೇಕು, ಎಲ್ಲೂ ನೀವು ನೋಡೋಕ್ಕೆ ಸಿಗಬಾರ್ದು.
ಹ್ಞೂ
ನೋಡೋಕೆ ಸರಿ. ಇದರಿಂದ ನಮಗೂ ನಾವೇನು ಕಷ್ಟಪಡ್ತೀವಿ ಅನ್ನೋದು ಮುಂದಿನ ಎಪಿಸೋಡ್ಗಳು ನಿಮ್ಗೆ ಗೊತ್ತಾಗುತ್ತೆ.
ಯಾಕಂದರೆ ನಾನು ಒಂದು ನಿಮ್ಮ ಬಗ್ಗೆ ಮಾತಾಡ್ಸೋಣ ಅಂತ, ಯಾಕಂದರೆ ಫಸ್ಟ್ ಒಂದು ವಿಡಿಯೋ ನಿಮ್ಮ ಪರಿಚಯ ಅಂದರೆ ನಿಮ್ಮದು ಒಂದು ಯಾವುದೋ ಕೇಸ್ ಅಟೆಂಡ್ ಮಾಡೋಕ್ಕೆ ಹೋಗಿ ಪರ್ಸ್ನಲಿ ನಿಮಗೇನೆ ಅದು ಡ್ಯಾಮೇಜ್ ಆಯಿತು ಅಂತ, ಅದು ಆಲ್ರೆಡಿ ನಿಮಗೆ ಇವಾಗ ತೊಂದರೆ ಆಗೈತೆ.
ಹೌದು ಹೌದು, ಅದು ಮುಂದಿನ ಎಪಿಸೋಡಲ್ಲಿ ಮಾಡ್ತಾ ಇರ್ತೀವಿ.
ಸೊ ಅದ್ರ ಬಗ್ಗೆನೇ ಮಾತಾಡೋಣ. ಸೊ ವೀಕ್ಷಕರೇ, ಸಾಮಾನ್ಯವಾಗಿ ನೆಗೆಟಿವ್ ಫೀಲ್ಡು ಅಷ್ಟು ನಾವು ಅನ್ಕೊಂಡಂಗೆ ಈಸಿ ಇರಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ಜೀವಕ್ಕೂ ತೊಂದರೆ ಆಗೋದಿಲ್ಲ, ನಮಗೂ ಡ್ಯಾಮೇಜ್ ಆಗೋವಂಥದ್ದು ಇವೆಲ್ಲ ಆಗ್ತವೆ, ಆಲ್ರೆಡಿ ಆಗಿದ್ದಾವೆ. ಬಟ್ ಈ ಒಂದು ಕೇಸು ಇದು ಪತ್ರಕರ್ತರು ಅವರು ಎಪ್ಪತ್ತು ವರ್ಷ ಆಗಿದೆ ಹೆಚ್ಚು ಕಮ್ಮಿ ಅವ್ರಿಗೆ. ಬಟ್ ಅವ್ರಿಗೆ ಸ್ವಲ್ಪ ಕಿವಿ ಕೇಳಿಸ್ತಾ ಇಲ್ಲ, ಎಲ್ಲೋ ರೋಡ್ ಸೈಡ್ ಇರೋದ್ರಿಂದ ಕಮ್ಯುನಿಕೇಷನ್ ಅಷ್ಟು ಕ್ಲಿಯಾರಿಟಿ ಇರಲಿಲ್ಲ. ಬಟ್ ಅವ್ರಿಗೆ ಸಂತೃಪ್ತಿ ಆಗೈತೆ. ಎಲ್ಲೋ ಹೋಗಿ ಒಂಬತ್ತು ಲಕ್ಷ ಗಂಟ ಖರ್ಚು ಮಾಡ್ಕೊಂಡವ್ರೆ. kerala bhagavati ದೇವಿ ಅಲ್ಲೂ ಕೂಡ ಹೋಗಿ ಬಂದಿದ್ದೀನಿ ಅಂತ ಹೇಳಿದ್ರು. ಯಾಕಂದ್ರೆ ಆ ತಾಯಿ ಅಷ್ಟು ಶಕ್ತಿ ಇರೋ ತಾಯಿ, ಬಟ್ ಅಲ್ಲೂ ಇದು ಕೆಲಸ ಆಗಿಲ್ಲ ಅಂದರೆ ಆಶ್ಚರ್ಯ ಆಗುತ್ತೆ. ಬಟ್ ಆ ಥರದ ಕೆಲಸ ಭಗವಾನ್ ಸರ್ ಅಟೆಂಡ್ ಮಾಡಿ ಅವ್ರಿಗೆ result ಕೊಟ್ಟಿದ್ದಾರೆ, ಅವರು ಸಂತೋಷವಾಗಿ ಮಾತಾಡಿದ್ದಾರೆ ನಮ್ಮ ಜೊತೆ. ಸೊ ಈ ಥರದ್ದು ಎಲ್ಲೂ ಸರಿ ಹೋಗಿಲ್ಲ ಅಂದಾಗ ಆ ಥರದ್ದು ಕೇಸ್ಗಳನ್ನೇ, ಕ್ರಿಟಿಕಲ್ ಕೇಸ್ಗಳನ್ನೇ ಅವ್ರು ಅಟೆಂಡ್ ಮಾಡ್ತಾರೆ. ಬಟ್ ಅವರು ಅಂಥವುಗಳಿಗೆ result ಕೊಡ್ತಾವ್ರೆ. ಆ ಥರದ್ದು ಸಮಸ್ಯೆಗಳು ಇದ್ದವರು ಅವರನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಅವ್ರ ಕಡೆಯಿಂದ ಪರಿಹಾರ ಪಡೀಲಿ ಅಂತ ನಾವು ಈ ಒಂದಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.